ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಮಹಿಳೆಯೊಬ್ಬರು ಫೋನ್ ಮಾಡಿದ್ರು. ಏನು ಅವರ ಸಮಸ್ಯೆ ಅಂದರೆ, ಅವರ ಒಳಗೆ ಒಂದು ಅಪರಾಧಿ ಭಾವನೆ ಕಾಡ್ತಾ ಇದೆ. ಯಾವ ವಿಚಾರದಲ್ಲಿ ಅಪರಾಧಿ ಭಾವನೆ? ನನ್ನ ಗಂಡನಿಗೆ ಅನಾರೋಗ್ಯ, ಈ ಅನಾರೋಗ್ಯಕ್ಕೆ ನಾನು ಕಾರಣ. ನಮ್ಮ ಅತ್ತೆ ಸಂತೋಷವಾಗಿ ಇಲ್ಲ, ಅದು ನನ್ನಿಂದ. ನನ್ನ ಮಕ್ಕಳು ಇನ್ನೂ ಚೆನ್ನಾಗಿರ್ಬಹುದಾಗಿತ್ತು, ನಾನು ಅವ್ರನ್ನ ಇನ್ನೂ ಚೆನ್ನಾಗಿ ಬೆಳೆಸಬಹುದಾಗಿತ್ತು. ನನಗೆ ಇಲ್ಲ ಸಲ್ಲದೆ ಹೋದಂತಹ ಯಾವ್ಯಾವುದೋ ರೀತಿಯಾದಂತಹ ಆಲೋಚನೆಗಳು ಕಾಡ್ತಾ ಇದೆ. ನಮ್ಮ ಮನೆಯಲ್ಲಿ ಇವತ್ತೆಲ್ಲರೂ ಹೀಗಿರೋದಕ್ಕೆ ನಾನೇ ಹೊಣೆ, ನಾನಿನ್ನೂ ಚೆನ್ನಾಗಿರ್ಬಹುದಾಗಿತ್ತು, ನಾನು ಇವ್ರನ್ನೆಲ್ಲ ಇನ್ನೂ ಚೆನ್ನಾಗಿಟ್ಕೊಳ್ಬಹುದಾಗಿತ್ತು. ಹೀಗೆ ಅವರ ಮಾತು ನಡೀತಾ ಇತ್ತು. ಇಷ್ಟಂತೂ ಅರ್ಥವಾಯಿತು, ಆ ಇಡೀ ಮನೆಯ ಸಮಸ್ತ ಸಂಗತಿಗಳಿಗೂ ಆಕೆ ತನ್ನನ್ನು ಹೊಣೆಗಾರರನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಂಡನಿಗೆ ಹುಷಾರಿಲ್ಲ ಅಂದರೆ ಅದಕ್ಕೆ ತಾನು ಅವ್ರನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ಅನಿಸಿದೆಯಂತೆ. ಅತ್ತೆ ಸಂತೋಷವಾಗಿಲ್ಲ ಅಂದರೆ ಅದಕ್ಕೆ ತನ್ನ ವರ್ತನೆ ಇನ್ನೂ ಬದಲಾಗಬೇಕಿತ್ತು ಅನಿಸ್ತಾ ಇದೆಯಂತೆ. ಮಕ್ಕಳು ಸರಿಯಾಗಿಲ್ಲ ಅಂದರೆ ನಾನು ಅವ್ರನ್ನ ಸರಿಯಾಗಿ ಬೆಳೆಸ್ಬೇಕಿತ್ತು ಅನಿಸ್ತಾ ಇದೆಯಂತೆ. ಬಹಳ ಜನ ಮಹಿಳೆಯರು ಹೀಗೆ ಹೇಳೋದನ್ನು ನಾನು ಕೇಳಿದ್ದೀನಿ. ಅಂದರೆ ಈ ಕ್ಷಣದಲ್ಲಿ ನಿಂತು ಅವರು ಸಂಪೂರ್ಣವಾಗಿ ಮಾಡ್ತಾ ಇರುವ ಕೆಲಸಕ್ಕೆ ತಮ್ಮನ್ನು ತಾವು ತೊಡಗಿಕೊಳ್ಳೋದಿಲ್ಲ. ಈಗ ಈ ಕೆಲಸ ಮಾಡ್ತಾ ಇರುವಾಗ್ಲೂ ನಾನು ಹಾಗೆ ಮಾಡಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು ಅಂತ ಮುಗಿದು ಹೋಗಿರುವುದನ್ನು ತುಂಬ ಬೇಸರದಿಂದ, ಪಶ್ಚಾತ್ತಾಪದಿಂದ ಹೇಳ್ಕೊಳ್ತಾ ಇದ್ದಾರೆ. ಮತ್ತು ಮುಂದೆ ಬರುವುದ್ರ ಬಗ್ಗೆ, ನಾನು ಮಕ್ಕಳನ್ನ ಇನ್ನೂ ಚೆನ್ನಾಗಿ ಬೆಳೆಸಬೇಕಾಗಿತ್ತು, ಮಕ್ಕಳು ಹಾಗಾಗಬೇಕಾಗಿತ್ತು, ಹೀಗಾಗಬೇಕಾಗಿತ್ತು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಅಂದ್ಕೊಂಡ್ಬಿಡ್ತಾರೆ, ಎಲ್ಲದಕ್ಕೂ ನಾನೇ ಕಾರಣ, ನನ್ನ ಮೇಲೆ ಎಲ್ಲ ನಿಂತಿದೆ ಅಂತ. ಮೊಟ್ಟ ಮೊದಲು ಇಂತಹ ಒಂದು ಆಲೋಚನಾ ಕ್ರಮವನ್ನು ಬದಲಾಯಿಸಿಕೊಳ್ಳಬೇಕು. ಪ್ರತಿಯೊಬ್ಬರಿಗೂ ಅವರವರದೇ ಆದ ಜವಾಬ್ದಾರಿ ಇದೆ, ಪ್ರತಿ ವ್ಯಕ್ತಿಗೂ ಅವರವರದೇ ಆದಂತಹ ಆಲೋಚನೆಗಳಿವೆ ಮತ್ತು ಅವರು ಹೇಗೆ ಬದುಕಬೇಕು ಅಂತ ಅವರು ನಿರ್ಧರಿಸ್ತಾರೋ ಅದು ಅವರ ಆಯ್ಕೆಯಾಗಿರುತ್ತೆ. ನಮ್ಮ ಅತ್ತೆ ಸಂತೋಷವಾಗಿಲ್ಲ, ಗಂಡನಿಗೆ ಅನಾರೋಗ್ಯವಾಗಿದೆ, ಮಕ್ಕಳು ಯಾವುದೋ ರೀತಿಯಿಂದ ಸರಿ ಹೋಗಬೇಕು, ಇದಕ್ಕೆ ನಮ್ಮನ್ನು ಹೊಣೆ ಮಾಡಿಕೊಂಡು ಆ ಅಪರಾಧಿ ಭಾವನೆಯಲ್ಲಿ ನರಳೋದಿದೆಯಲ್ಲ, ಇದು ಯಾವುದಕ್ಕೂ ಪರಿಹಾರವಲ್ಲ.
ಮೊಟ್ಟ ಮೊದಲು ಪ್ರತಿಯೊಬ್ಬರೂ ಕೂಡ ಒಂದು ಕುಟುಂಬದಲ್ಲಿ ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅವರಿಗೆ ಅವರದೇ ಆದಂತಹ ಕೆಲವು ಜವಾಬ್ದಾರಿಗಳಿರುತ್ತೆ. ನಾನು ಇವರನ್ನು ಸಂತೋಷಪಡಿಸ್ಬೇಕು, ನಾನು ಇವರನ್ನು ಖುಷಿಪಡಿಸ್ಬೇಕು, ನಾನು ಇವರನ್ನು ಹೀಗಿಡಬೇಕು, ನಾನು ಅವರನ್ನು ಹಾಗಿಡಬೇಕು ಅಂತ ಸುತ್ತಲೂ ಇರುವವರ ಬಗ್ಗೆ ಫೋಕಸ್ ಮಾಡ್ತಾ ಮಾಡ್ತಾ ಸ್ವತಃ ನಮ್ಮ ಬಗ್ಗೆ ನಾವು ಫೋಕಸ್ ಮಾಡ್ಕೊಳ್ಳದೆ ಹೋದರೆ ಎಷ್ಟೋ ಸಂದರ್ಭದಲ್ಲಿ ನಾವು ಅನಗತ್ಯವಾದಂತಹ ಒಂದು ಹೊರೆಯನ್ನು ಹೊತ್ಕೊಂಡು ಇರ್ತೀವಿ. ಮೇಲ್ನೋಟಕ್ಕೆ ಇಂತಹ ಮಾತುಗಳು ಎಷ್ಟು ಸ್ವಾರ್ಥದಿಂದ ಕೂಡಿದೆ ಅಂತ ಅನ್ನಿಸಿಬಿಡುತ್ತೆ. ಆದರೆ ನಾನು ಪದೇ ಪದೇ ನಮ್ಮ ವಿಡಿಯೋದಲ್ಲಿ ಹೇಳ್ತೀನಿ, ಮೊದಲು ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸಿ, ಮೊದಲು ನಿಮ್ಮ ಬಗ್ಗೆ ನೀವು ಜವಾಬ್ದಾರಿಯಿಂದ ಯೋಚನೆ ಮಾಡುವುದನ್ನು ಕಲ್ತ್ಕೊಳ್ಳಿ ಮತ್ತು ಮೊದಲು ನಿಮ್ಮ ಬಗ್ಗೆ ನಿಮಗೆ ಒಂದು ಪ್ರೀತಿ ಅಭಿಮಾನ ಇರಲಿ. ಸುಮ್ಮನೆ ಉಳಿದವರೆಲ್ಲರಿಗೂ ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಅವ್ರಿಗೆ ಅಷ್ಟು ಮಾಡ್ತೀನಿ, ಇಷ್ಟು ಮಾಡ್ತೀನಿ, ಅದೆಲ್ಲವೂ ಇರಲಿ. ನಿಮಗೆ ನೀವು ಸಮಯ ಕೊಟ್ಕೊಂಡು, ನಿಮಗೆ ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿಸಿಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ಹೊಸ ಎತ್ತರಕ್ಕೆ ಏರಿಸಿಕೊಳ್ಳೋದಕ್ಕೆ ನೀವು ಸಿದ್ಧವಾಗಬೇಕು. ಈ ಸಿದ್ಧತೆ ಇಲ್ಲದೆ ಸುಮ್ಮನೆ ಅಪರಾಧಿ ಭಾವನೆಯಿಂದ ನರಳೋದಿದೆಯಲ್ಲ, ಇದನ್ನು ನಿಲ್ಲಿಸಬೇಕು. ಕೇವಲ ಅಪರಾಧಿ ಭಾವನೆಯಿಂದ ನರಳುವುದರ ಮೂಲಕವೇ ಒಂದು ಒಳ್ಳೆಯ ಸಂಬಂಧವನ್ನು ಕೂಡ ಇಟ್ಟುಕೊಳ್ಳಲಾರದ ಸ್ಥಿತಿ ತಲುಪಿಬಿಡ್ತೀವಿ. ಬಹಳಷ್ಟು ಜನ ನಾನು ನನ್ನ ಗಂಡನಿಗೆ ಒಳ್ಳೆ ಹೆಂಡತಿ ಅಲ್ಲವೇನೋ, ನಾನು ನಮ್ಮ ಅತ್ತೆಗೆ ಒಳ್ಳೆ ಸೊಸೆಯಲ್ಲವೇನೋ, ಅಥವಾ ನನ್ನ ಮಕ್ಕಳಿಗೆ ಒಳ್ಳೆ ತಾಯಿ ಅಲ್ಲವೇನೋ, ಹೀಗೆ ಯೋಚನೆ ಮಾಡುವುದನ್ನೂ ಕೂಡ ನೋಡಿದ್ದೇನೆ. ಕೇವಲ ಮಹಿಳೆಯರೊಂದೇ ಇಲ್ಲ, ಎಷ್ಟೋ ಜನ ಪುರುಷರು ಕೂಡ ಅದೇ ರೀತಿಯಾದಂಥ ಒಂದು ಭಾವನೆಯಿಂದ ನರಳುತ್ತಾರೆ. ಇಲ್ಲೆಲ್ಲ ಇರುವಂಥದ್ದು ನಮ್ಮ ಬಗ್ಗೆ ನಮಗೇ ಇರುವಂಥ ಒಂದು ಕೀಳರಿಮೆ. ಆ ಕೀಳರಿಮೆಯಿಂದಲೇ ಒಂದು ಅಪರಾಧಿ ಭಾವನೆಯನ್ನು ಅನುಭವಿಸ್ತಾರೆ, ಅಥವಾ ಅಪರಾಧಿ ಭಾವನೆಯಿಂದಲೇ ಇಂತಹ ಕೀಳರಿಮೆಯನ್ನು ಕೂಡ ಹೊಂದಿರ್ತಾರೆ. ದಯವಿಟ್ಟು ಇಂತಹ ಭಾವನೆ ನಿಮಗೇನಾದರೂ ಬರ್ತಾ ಇದ್ರೆ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗಬೇಕು ಎನ್ನುವುದನ್ನು ಅರ್ಥ ಮಾಡ್ಕೊಳ್ಳಿ. ಮಾಡ್ತಾ ಇರುವ ಕೆಲಸವನ್ನು ಅತ್ಯಂತ ಸ್ಪಷ್ಟವಾಗಿ, ಅತ್ಯಂತ ಖಚಿತವಾಗಿ ಮತ್ತು ತುಂಬ ಪ್ರೀತಿಯಿಂದ ಮಾಡ್ತಾ ಇರುವಾಗ ಅಲ್ಲಿ ಯಾವುದೇ ರೀತಿಯಾದಂಥ ಅಪರಾಧಿ ಭಾವನೆಗೆ ಅವಕಾಶ ಇಲ್ಲ. ಬೇರೆಯವರನ್ನ ಸಂತೋಷವಾಗಿಡ್ತೀನಿ, ಬೇರೆಯವರನ್ನ ಖುಷಿಯಾಗಿಡ್ತೀನಿ, ಬೇರೆಯವರನ್ನ ಆರೋಗ್ಯವಾಗಿಡ್ತೀನಿ, ಅವರನ್ನ ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಎನ್ನುವುದು ನಿಮಗೆ ಅರಿವಿಲ್ಲದೆ ಅನಗತ್ಯವಾಗಿ ಹೊತ್ತುಕೊಳ್ತಾ ಇರುವಂಥ ಒಂದು ಹೊಣೆಗಾರಿಕೆ. ಪ್ರತಿಯೊಬ್ಬರೂ ಅವರವರು ಸಂತೋಷವಾಗಿರೋದನ್ನು ಅವರು ಆಯ್ಕೆ ಮಾಡ್ಕೊಳ್ಬೇಕು. ಅವರವರ ಆರೋಗ್ಯವನ್ನು ಅವರವರು ಕೂಡ ನೋಡ್ಕೊಳ್ತಾರೆ. ನಾವು ಪೂರಕವಾಗಿ ನಿಲ್ಲಬೇಕೇ ಹೊರತು ಇದು ನನ್ನ ಹೊಣೆಗಾರಿಕೆ ಎನ್ನುವ ಹಾಗೆ ವರ್ತಿಸಬಾರದು. ಪ್ರತಿಯೊಬ್ಬರೂ ಅವರವರ ಕಾಲ ಮೇಲೆ ಹೇಗೆ ನಡೀತಾರೋ ಅಥವಾ ನಡೆಯಲಾರದೆ ಹೋದವರಿಗೆ ಉರುಗೋಲು ಇರುತ್ತೋ, ಅಷ್ಟೂ ಆಗದವರಿಗೆ ಒಂದು ಕೈ ಕೊಟ್ಟು ನಡೆಸಬಹುದೋ, ಇಷ್ಟು ಮಾತ್ರ ಸಾಧ್ಯ. ಎಲ್ಲವನ್ನು ಎಲ್ಲರನ್ನು ಹೊತ್ಕೊಂಡು ಹೋಗ್ತೀನಿ ನಾನು ಎನ್ನುವಂತಹ ಭ್ರಮೆಯಿಂದ ದೂರ ಇರಬೇಕು. ಈ ಅಪರಾಧಿ ಭಾವನೆಯನ್ನು ಹೊರಹಾಕದ ಹೊರತು, ಅಂದರೆ ನಮ್ಮ ಒಳಗೆ ಇರುವಂಥ ಇಂಥ ಅಪರಾಧಿ ಭಾವನೆಯಿಂದ ನಾವು ಮುಕ್ತವಾಗದ ಹೊರತು ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳದೆ ಹೋದರೆ ನಾವು ಬೇರೆಯವರನ್ನೂ ಪ್ರೀತಿಸೋದಕ್ಕೆ ಸಾಧ್ಯ ಇಲ್ಲ. ಮೊದಲು ನಮ್ಮನ್ನು ನಾವು ಮೆಚ್ಕೊಳ್ಬೇಕು, ನಮ್ಮನ್ನು ನಾವು ಪ್ರೀತಿಸಬೇಕು, ಬೇರೆಯವರನ್ನು ಕೂಡ ಅಷ್ಟೇ ಖುಷಿಯಿಂದ ಪ್ರೀತಿಸೋದಕ್ಕೆ ಸಾಧ್ಯ. ಹಾಗಾದಾಗ ಇಡೀ ಕುಟುಂಬದಲ್ಲಿಯೇ ಒಂದು ನೆಮ್ಮದಿ, ಸಂತೋಷ ನೆಲೆಗೊಳ್ಳುತ್ತೆ. ಹಾಗೆ ಆಗಬೇಕು ಅನ್ನೋದೇ ಭರವಸೆಯ ಇಚ್ಛೆ. ಭರವಸೆ ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ಜೀವನದಲ್ಲಿ ದೊಡ್ಡ ಸುಧಾರಣೆ ಸಾಧ್ಯ ಅನ್ನೋದನ್ನೇ ಹೇಳ್ತಾ ಬಂದಿದೆ. ಅಂತಹ ಸಣ್ಣ ಸಣ್ಣ ಸುಧಾರಣೆಗಳನ್ನೇ ಒಂದೊಂದಾಗಿ ನಾವು ಹೇಳ್ತಾ ಬರ್ತಾ ಇದ್ದೀವಿ. ಭರವಸೆನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.